ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರು, ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಲಕ್ಷ್ಮಣರಾವ್ ಚಿಂಗಳೆಯವರು ಹಾಗೂ ಅವರೊಂದಿಗೆ ಆಗಮಿಸಿರ್ತಕ್ಕಂಥ ಡಿಸಿಸಿ ಬ್ಯಾಂಕದ ಸದಸ್ಯರು ಆಗಿರುವ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಆಗಮಿಸಿದ್ದಾರೆ.
ಹಾಗೂ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಯುವ ನೇತಾರ ಶ್ರೀಯುತ ರಾಹುಲನ್ನ ಜಾರಕಿಹೊಳಿ ಆಗಮಿಸಿದ್ದಾರೆ. ಈಗ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಪಣೆಯನ್ನ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಶಿವಾನಂದ ಬರಾಯಿ ಅವರಿಗೆ ಸತ್ಕಾರವನ್ನು ಮಾಡಬೇಕಾಗಿ ವಿನಂತಿ.
ಚಾಲನೆ ನೀಡ್ತಾ ಇದ್ದಾರೆ ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಮಹೇಶ್ ಅಣ್ಣ ತಮ್ಮಣ್ಣವರವರಿಂದ.
ಮಹೇಶಣ್ಣ ತಮ್ಮಣ್ಣವರವರಿಗೂ ಹಾಗೂ ಎಲ್ಲ ಗಣ್ಯಮಾನ್ಯರಿಗೂ ನಮ್ಮ ಹಾಲುಮತದ ಸಮಾಜದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು.
ಈಗ ಪಿ ರಾಜೀವ್ ಸಾಹೇಬರಿಂದ ಡೋಳು ಬಾರಿಸುವ ಮುಖಾಂತರ ಉದ್ಘಾಟನೆ. ಇನ್ನ ರಾಹುಲ್ ಸಾವುಕಾರ್ ಜಾರಕಿಹೊಳಿ ಅವರು ಕೂಡ ಡೋಳು ಬಾರಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಿದ್ದಾರೆ ಮುತ್ತೇಶ್ವರ ಮಹಾರಾಜರಿಂದ.
ಇದೀಗ ಮುತ್ತೇಶ್ವರ ಮಹಾರಾಜರಿಂದ ಡೋಳು ಬಾರಿಸುವ ಕಾರ್ಯಕ್ರಮ.
ಇನ್ನು ಹನುಮಾಪುರ ಮಹಾರಾಜರಿಂದ ತತ್ತಾ ಗಿಡಗಿಡ ತಾ ಗಿಡಗಿಡ ಭಾರತ್ ಮಾತಾ ಕಿ ಜೈ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ. ಈಗ ಸಿಂಗಳೆ ಸಾವುಕಾರರಿಂದ ಈಗ ಡಾಕ್ಟರ್ ಎಲ್ ಎಸ್ ಜರೆ. ಧನ್ಯವಾದ. ಈಗ ರಾಹುಲ್ ಸಾವ್ಕಾರ್ ಅವರು, ಸಿಂಗಳೆ ಸಾವ್ಕಾರ್ ಅವರು, ಪಿ ರಾಜೀವ್ ಸಾಹೇಬರು, ನಮ್ಮ I R Mathapati sir ಅವರು, ಸಿಂಗಳೆ ಅವರು ಗೌರವಪೂರ್ವಕವಾಗಿ ಸಸಿಗೆ ನೀರೆಸಿ ಅಭಿಮಾನಿಗಳು ಜೋರಾದ ಚಪ್ಪಾಳೆ ತಟ್ಟಿ ವಾಲ್ಗಾ ಬಾರಿಸಿದವರು ಇವರು. ವಾಲ್ಗಾ ಬಾರಿಸಿದಿರ್ತಕ್ಕಂಥ ಬಸವರಾಜ್ ಸನಮೂರೆ, ಬಸವರಾಜ್ ಸನಮೂರೆ. ಇನ್ನು ನಮ್ಮ ದೇಸಿಂಗ ಸಾವ್ಕಾರ್ ಅವರು ಕೂಡ ವಾಲ್ಗನ್ನ ಹಾಕಿ ಕಾರ್ಯಕ್ರಮಕ್ಕೆ ಇದು ಗತ್ರಿಪ್ಪ ಇದು ನೋಡಿ. ಕರ್ನಾಟಕ ರಾಜ್ಯ ಕುರುಬರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಶಿವಪುತ್ರಣ್ಣ ಹಾಡ್ಕರ್ ಅವರು ಹಾಗೂ ಭಗವಂತನ ಸತ್ಯ.